ತುಂಬ ಟೇಸ್ಟಿಯಾದ ಪೇಡ ಮಾಡುವ ಅಂತೇಳಿ ನಾನು ಪೇಡ ಮಾಡಲಿಕ್ಕಿಲ್ಲಿ ಎರಡು ಕಪ್ಪು, ಇದೇ ಕಪ್ಪಲ್ಲಿ ಎರಡು ಕಪ್ಪು ಮಿಲ್ಕ್ ಪೌಡರು, ಸ್ವಲ್ಪ ತುಪ್ಪ, ಕೈ ಆಡಿಸ್ಕೊಳ್ಬೇಕು. ಈಗ ಒಂದು ಕಪ್ ಹಾಲು, ಮತ್ತು ಸ್ವಲ್ಪ ಸಕ್ಕರೆ. ತಳ ಹಿಡಿಯೋದಾಗೆ ಚೆನ್ನಾಗಿ ಕೈ ಆಡಿಸಬೇಕು. ನಾನ್ ಸ್ಟಿಕ್ ಪಾತ್ರೆ ಆದರೆ ಅಡಿ ಹಿಡಿಯೋದಿಲ್ಲ, ಇಲ್ಲಿ ಸ್ವಲ್ಪ ಅಡಿ ಹಿಡಿತು. ಸ್ವಲ್ಪ ತುಪ್ಪ ಹಾಕ್ಕೊಂಡು ಹದ ಬರುವಾಗೆ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಇಲ್ಲ ಆಗಿದೆ. ಸ್ವಲ್ಪ ಚಪ್ಪೆ ಆದಮೇಲೆ ಚೆಂದ ಮಾಡಿ ನಾದ್ಕೊಂಡು ನಾನು ಉಂಡೆ ಮಾಡ್ಕೊಳ್ತಿದ್ದೇನೆ. ತುಂಬ ಟೇಸ್ಟಾಗಿತ್ತು ಪೇಡ. ಯಾವ ಶೇಪಲ್ಲೂ ಮಾಡ್ಬೋದು. ನಾನು ಈ ಥರ ಶೇಪಲ್ಲಿ ಮಾಡಿದ್ದೇನೆ, ಇಲ್ಲ ಮೋಲ್ಡಲ್ಲಿ ಬರ್ತದಲ್ಲ ಅದರಲ್ಲಿ ಸಹ ಹಾಕ್ಬೋದು. ತುಂಬ ಟೇಸ್ಟಾಗಿತ್ತು. ನಾನಿಲ್ಲಿ ದ್ರಾಕ್ಷಿ ಗೋಡಂಬಿ ಹಾಕ್ತಿದ್ದೇನೆ. ಪೇಡ ಎಲ್ಲ ತಿಂದು ಹೊರಡಬೇಕಿತ್ತು. ಹಲೋ ಸ್ನೇಹಿತರೆ, welcome to my YouTube channel. ನಾವೆಲ್ಲ ಮಂಚಿಗೆ ಹೋಗುವಂತ, ಅಮ್ಮ ಮನೆಗೆ ಹೋಗುವ ಅಂತೇಳಿ ನಡ್ಕೊಂಡು ಹೋಗ್ತಿದ್ವಿ. ಅಪ್ಪ ಸಾಕು ಬಿಸಿಲು. ಹೀಗೆ ರಜೆ ಎಲ್ಲ, ಹಾಗೆ ಮನೆಗೆ ಹೋಗುವ ಅಂತೇಳಿ ತುಂಬ ಬಿಸಿಲು.
ಕಾಡು ನೋಡಿ.
ಇದೇ ಕಾಡು ಕಾಡು ರೋಡಿಯ. ನಾನು ಇದರಲ್ಲೆಲ್ಲ ರಾತ್ರಿ ಒಬ್ಬೊಬ್ಬಳೇ ಬರ್ತಾಯಿದ್ದೆ ಆಚೆ ಸೈಡಿಂದ. ಹಾಗೆಯೇ ಬೆಳಿಗ್ಗೆ ಮೋಡ ಆಗ್ತದೆ, ಬಿಸಿಲಾಗ್ತದೆ, ಮೋಡ ಆಗ್ತದೆ, ಬಿಸಿಲಾಗ್ತದೆ, ಈ ಥರನೇ ಇತ್ತು. ನಾವು ಹೊರಡಬೇಕಾದ್ರೆ ಒಂದು ಸೈಡಲ್ಲಿ ತುಂಬ ಮೋಡ ಆಗಿತ್ತು. ಅದನ್ನು ನೋಡಿ ಮಳೆ ಬರಲ್ಲ ಅಂತ ಅಂದ್ಕೊಂಡು ಹೊರಟ್ವೆ. ಮತ್ತೆ ನೋಡಿದರೆ ನಾವು ಬಸ್ ಸ್ಟ್ಯಾಂಡಲ್ಲಿದ್ವಿ, ಜೋರು ಮಳೆ ಬಂತು. ಎಂಥ ಗಾಳಿ ಮಳೆ ಅಂದರೆ, ಬಸ್ಸಲ್ಲಿ ಹೋಗ್ಬೇಕಾದ್ರೆ ಅಲ್ಲೊಂದು ಕಡೆ ಮರವೇ ಬಿದ್ದಿತ್ತು, ಫುಲ್ ಬಸ್ಸೇ ಟರ್ನ್ ಮಾಡಿ ಬರುವಾಗಾಯಿತು. ಅವತ್ತು ತುಂಬ ಮಳೆ ಜೋರಿತ್ತು. ಹೇಗೋ ಅಮ್ಮ ಮನೆಗೆ ಬಂದ್ವಿ. ಟೈಮ್ ಬಂದು ನಾಲ್ಕು ಗಂಟೆ ಆಗಿತ್ತು. ಹಾಗೆ ಸ್ವಲ್ಪ ಪಪ್ಪಾಯ ಇತ್ತು, ಪಪ್ಪಾಯ ತಿನ್ನುವ ಅಂತೇಳಿ. ಮಳೆಲ್ಲ ಹೋಗಿತ್ತು, ಒಂಥರ ಕೂಲಾಗಿತ್ತು ವೆದರೆಲ್ಲ.